ಗಣೇಶ ಹಬ್ಬ ಆದಮೇಲೆ ತೋಟದ ಕಡೆಗೆ ಬಂದೇ ಇರಲಿಲ್ಲ. ಇವಾಗ ಬಂದು ನೋಡಿದ್ರೆ ಆನೆ ಎಲ್ಲ ಬಂದು ಹೋಗ್ಬಿಟ್ಟಿದೆ. ಆನೆ ಎಲ್ಲ ಬಂದು ಹೋಗಿ ಗಿಡಗಳಂತೂ ಸುಮಾರು ಒಂದು 20-25 ಗಿಡ ಹೋಗಿದೆ. ಇದು ಸುಮ್ಮನೆ ಹೋಗಿದ್ರೆ ಏನೋ ಆಯ್ತಿರ್ಲಿಲ್ಲ. ಅಂದರೆ ಈಗ ಆನೆ ಬಂದರೂ ಏನು ಕೂಡ ಮಾಡೋದಿಲ್ಲ ಕಾಫಿ ತೋಟದಲ್ಲಿ. ಆಲ್ಮೋಸ್ಟ್ ಅವ್ರ ಪಾಡಿಗೆ ಅವ್ರು ನಡ್ಕೊಂಡು ಹೋಯ್ತಾ ಇರ್ತವೆ. ಈ ಜನಗಳಿರ್ತಾರಲ್ಲ ಅವ್ರದ್ದೇ ತೊಂದರೆ. ಈ ಆನೆಗೆ ಇದು ಪಟಾಕಿ ಹೊಡೆಯೋದು, ಗುಂಡಾರ್ಸೋದು, ಕಲ್ಲು ಇದು ಮಾಡೋದು, ಇಲ್ಲ ಆದ್ರೆ ಆನೆ ಹಿಂದ್ಗಡೆಯಿಂದ ಹೋಗೋದು, ಈ ಥರ ಎಲ್ಲ ಮಾಡಿ ಈಗ ತೋಟದಲ್ಲಿ ಹೋಗ್ಬೇಕಾರೆಲ್ಲ ಗಲಭೆ ಮಾಡಿ ಅವಕ್ಕೆ ಸಿಟ್ಟು ಬರ್ಸಿ ಈ ಥರ ಎಲ್ಲ ಆಗಿದೆ. ಆದಷ್ಟು ಜನಗಳಿಗೆ ಏನಂತ ಹೇಳ್ತೀನಿ ಅಂದರೆ, ಈ ಆನೆ ಬಂತು ಅಂದರೆ ಯಾರು ಕೂಡ ಅದಕ್ಕೆ ಗಲಭೆ ಮಾಡಕ್ಕೆ ಹೋಗ್ಬೇಡಿ. ಅವು ಪಾಡಿಗೆ ಅವನ್ನ ಬಿಟ್ಬಿಡಿ, ಅದ್ರ ಪಾಡಿಗೆ ಅವು ಹೋಗ್ತವೆ. ಈಗ ನಾವೇನು ಮಾಡ್ತೀವಿ ಅಂದರೆ, ಅವು ಹೋಗೋ ಆನೆಗಳಿಗೆಲ್ಲ ತರಾಟೆ ಮಾಡಿ ಕಿತಾಪತಿ ಮಾಡಿಬಿಟ್ಟು ನಾವೇ ಹಾಳು ಮಾಡ್ಕೊಳೋದು. ಜನಗಳು ಸತ್ರು ಸತ್ರು ಅಂತ ಮತ್ತೆ ಆನೆ ಮೇಲೆ ತಾಕ್ತಾರೆ. ಯಾಕೆ ಹೋಗೋ ಆನೆಗೆ ಏನಾರು ಇದು ಮಾಡೋದು, ಗಾಬರಿ ಮಾಡೋದು, ಏನಾರು ಮಾಡೋದು, ಆಮೇಲೆ ಮುಂದೆ ಯಾರು ಹೋಗ್ತಾರೋ ಅಂತ ಸಿಕ್ಕಿ ಸಾಯ್ತಾರೆ. ಹಂಗಾಗಿ ಪ್ರತಿಯೊಬ್ಬರು ಕೂಡ ಆನೆ ಇದೆ ಅಂದರೆ ಅದ್ರ ತಂಟೆಗೆ ಯಾವತ್ತೂ ಕೂಡ ಹೋಗಕ್ ಹೋಗ್ಬಿಡಿ, ಅವು ಪಡೆಗೆ ಹೋಗ್ಬಿಟ್ಬಿಡಿ. ನಾನು ಎಲ್ಲರ ಜೊತೆನೇ ಕೇಳ್ಕೊಳೋದಿಷ್ಟೇ, ಆದಷ್ಟು ಅವು ಪಡೆಗೆ ಅವನ ಬಿಡಿ. ಅವಾಗ ನಮ್ಮ ಲೈಫು ಕೂಡ ಉಳಿಯುತ್ತೆ, ಕಾಫಿ ತೋಟದಲ್ಲಿ ಕಾಫಿ ಗಿಡನೂ ಕೂಡ ಉಳಿಯುತ್ತೆ. Hi hello, welcome back to Days of Farmer channel. ನಾವು ಇವತ್ತು ಬಂದು ನಮ್ಮ ಲೀಸಿಂಗ್ ಮಾಡ್ಕೊಂಡಿರೋ ತೋಟಕ್ಕೆ ಗೊಬ್ಬರ ಹಾಕೋಣ ಅಂತ ಹೇಳ್ಬಿಟ್ಟು ಬಂದಿದ್ವಿ. ನಾವು ಬಂದು ಇವಾಗ ಹಾಕ್ತಾ ಇರೋದು ಮೂರನೇ ರೌಂಡ್ ಗೊಬ್ಬರ. ಹಾಗಾಗಿ ಇವತ್ತು ನಾವು 10-26 ತಂದಿದ್ದೀವಿ. ಇದನ್ನ ಎಷ್ಟು ಹಾಕ್ಬೇಕು, ಮತ್ತೆ ಈ ಗೊಬ್ಬರನ ಸಣ್ಣ ಗಿಡಗಳಿಗೆ ಎಷ್ಟು ಹಾಕ್ಬೇಕು, ದೊಡ್ಡ ಗಿಡಗಳಿಗೆ ಎಷ್ಟು ಹಾಕ್ಬೇಕು, ಮತ್ತೆ ಇದರಿಂದ ಉಪಯೋಗ ಏನು, ಇದನ್ನ ಹಾಕೋಕ್ಕಿಂತ ಮುಂಚೆ ಕಾಫಿ ಗಿಡಗಳು ಯಾವ ಥರ ಇರಬೇಕು, ಕಾಫಿ ತೋಟ ಯಾವ ಥರ ಇರಬೇಕು, ಪ್ರತಿಯೊಂದನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಕೊನೆವರೆಗೂ ತಪ್ಪದೆ ಸ್ಕಿಪ್ ಮಾಡ್ದಂಗೆ ಪ್ರತಿಯೊಬ್ಬರು ಕೂಡ ನೋಡಿ. ನಾವು ಬರ್ತಿದ್ದಂಗೆ ಇವತ್ತು ತೋಟಕ್ಕೆ ಸ್ವಲ್ಪ ಆನೆ ಎಲ್ಲ ಬಂದು ಹೋಗಿತ್ತು. ಈಗ ರೀಸೆಂಟಾಗಿ ಒಂದೆರಡು ವಾರದಿಂದ ಬರ್ದಲೇ ಇದ್ದ ಕಾರಣ ಹಂಗೆ ಆನೆ ಎಲ್ಲ ಹೋಗ್ಬೇಕಾದ್ರೆ ಸ್ವಲ್ಪ ಗಿಡಗಳೆಲ್ಲ ಸ್ವಲ್ಪ ಹಂಗೆ ಟಚಪ್ ಆಗಿದ್ದು, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನಾದ್ವಿ, ಹೋಗಿ ಗಿಡ ಹಾಕಿದ್ರೆ ಆಯಿತು ಅಂತ. ಅದಾದಮೇಲೆ ಇನ್ನು ಗೊಬ್ಬರ ಬೇರೆ ಹಾಕ್ಬೇಕಾಗಿತ್ತಲ್ಲ, ಹಾಗಾಗಿ ಇವತ್ತು ಗೊಬ್ಬರ ಹಾಕೋಣ ಅಂತ ಹೇಳ್ಬಿಟ್ಟು ಶುರು ಮಾಡಿದ್ದೀವಿ. ಬನ್ನಿ, ಇವತ್ತು ನಾವು ಬಂದು 10-26 ಗೊಬ್ಬರನ ಹಾಕ್ತಾ ಇದ್ದೀವಿ. ಈ ಗೊಬ್ಬರ ಹಾಕೋದ್ರಿಂದ ಏನು ಉಪಯೋಗ ಅಂದರೆ, 10-26 ಇದರಲ್ಲಿ ಎಲ್ಲ ಥರ ಗೊಬ್ಬರಗಳು ಮಿಕ್ಸ್ ಇರುತ್ತೆ. ಪೊಟ್ಯಾಶ್, ರ್ಯಾಕ್, DAP ಮತ್ತು ಯೂರಿಯಾ, ಇದ್ಯಾವುದು ಮತ್ತು ಇನ್ನೂ ಹಲವಾರು ಥರ ಕಂಟೆಂಟ್ಸ್ ಕೂಡ ಇರುತ್ತೆ. ಹಾಗಾಗಿ ಇದನ್ನು ನಾವು ಆದಷ್ಟು ಯೂಸ್ ಮಾಡ್ತಿದ್ದೀವಿ. ಇದ್ರ ಬದಲು 15-15 ಹಾಕೋರು ಹಾಕ್ತಾರೆ, 16-16 ಹಾಕೋರು ಕೂಡ ಹಾಕ್ತಾರೆ. ಅದು ಬಿಟ್ಟರೆ ಈಗ ಹೇಳಿದ್ನಲ್ಲ, DAP, rock, potash, urea ಇವೆಲ್ಲ ಕೂಡ ತಗೊಂಡು ಮಿಕ್ಸ್ ಮಾಡಿ ಹಾಕೋರು ಕೂಡ ಹಾಕ್ತಾರೆ. ಯಾವ ಥರ ಮಾಡಿದ್ರು ಒಳ್ಳೇದೇ. ಈ ಥರ ಅಂದರೆ ಲೇಬರ್ಸ್ ಸ್ವಲ್ಪ ಕಮ್ಮಿ ಹಿಡಿಯುತ್ತೆ ಮತ್ತು ಟೈಮು ಕೂಡ ಕಮ್ಮಿ ಉಳಿಯುತ್ತೆ. ಆ ಕಾರಣದಿಂದ ನಾವು ಈಗ ಸಿಂಗಲ್ ಗೊಬ್ಬರನೇ ಹಾಕ್ತಾ ಇದ್ದೀವಿ. ಯಾವುದೇ ಥರ ಮಿಕ್ಸ್ ಮಾಡಿ ಹಾಕೋದನ್ನ ಕೂಡ ತಂದಿಲ್ಲ. ಮತ್ತು ಈ ಗೊಬ್ಬರ ಹಾಕೋದ್ರಿಂದ ಉಪಯೋಗ ಏನಂದರೆ, ಕಾಫಿ ಇರುತ್ತಲ್ಲ, ಕಾಫಿ ಕಾಳು ಉದ್ರೋದಿಲ್ಲ. ಈಗ ಏನಾದರೂ ಅಪ್ಪಿ ತಪ್ಪಿ ಹಳ ಏನಾದ್ರು ಹೊಡೆದಾಗ ಕೊಳೆ ಗಿಳೆ ಏನಾದ್ರು ಬಂತು ಅಂದರೆ ಮಿಷಿನಲ್ಲಿ ಹಳ ಎಲ್ಲ ಹೊಡೆದಾಗ ಆವಾಗ ಕಾಫಿ ಎಲ್ಲ ಡ್ರಾಪ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಏನಾದರೂ ಅಪ್ಪಿ ತಪ್ಪಿ ಮಳೆ ಗಿಳೆ ಏನಾದ್ರು ಜ್ವರ ತಿಂದರೆ ಡ್ರಾಪ್ ಆಗೋ ಚಾನ್ಸಸ್ ಇರುತ್ತೆ. ಆ ಥರದಕ್ಕೆಲ್ಲ ಒಳ್ಳೇದು, ಯಾವುದೇ ಥರ ಇದರಿಂದ ಪ್ರಾಬ್ಲಮ್ ಆಗಲ್ಲ. ಮತ್ತು ಎಲೆ ಗಿಲೆ ಉದುರ್ತಿದ್ರೆ ಅದಕ್ಕೂ ಕೂಡ ಒಳ್ಳೇದು. ಮತ್ತು ಕಾಫಿ ಈಗ ಎಲ್ಲದೂ ಕೂಡ ಬಲಿತಾ ಉಂಟು. ಇನ್ನೊಂದು 2 ತಿಂಗಳು ಅನ್ನೋತ್ತಿಗೆ ಕಾಫಿ ಹಣ್ಣೆಲ್ಲ ಬಂತು. ಈಗಾಗಲೇ ಕಟ್ಟೆಕಾಯಿ ಒಂದೊಂದು ಕಡೆ ಬಂದಿದೆ, ನೀರು ಹೊಡೆದಿರೋ ತೋಟದಲ್ಲೆಲ್ಲ. ಹಂಗಾಗಿ ಅದು ಕೂಡ ಉದುರದಿಲ್ದಂಗೆ ಇದು ಆದಷ್ಟು ತಡೆಯುತ್ತೆ. ಮತ್ತು ಇನ್ನೊಂದು ವಿಷಯ ಏನಂದರೆ, ಮತ್ತು ಹೆಚ್ಚು ಇಳುವರಿ ಬರುತ್ತಲ್ಲ ಕಾಫಿ, ಅದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಹಾಗಾಗಿ ಈಗ ನಾವು 3ನೇ ರೌಂಡ್ ಗೊಬ್ಬರನ ಹಾಕ್ತಾ ಇದ್ದೀವಿ. ಪ್ರತಿ ವರ್ಷ ಕೂಡ ನಾವು 3ರಿಂದ 4 ರೌಂಡ್ ತನಕ ಹಾಕೇ ಹಾಕ್ತೀವಿ. ಒಬ್ಬೊಬ್ರು 2 ರೌಂಡ್ ಹಾಕೋರು ಇರ್ತಾರೆ. ಆದಷ್ಟು ನೀವು 3 ರೌಂಡಾರು ಹಾಕ್ಕೊಳ್ಳಿ. 3 ರೌಂಡ್ ಹಾಕಿದ್ರೆ ತುಂಬ ಒಳ್ಳೇದು ಗಿಡಗಳಿಗೆ ಅಂತ ಹೇಳ್ತೀನಿ. ಮತ್ತೆ ಈ ಗೊಬ್ಬರ ಹಾಕೋಕ್ಕಿಂತ ಮುಂಚೆ ನೀವೇನು ಮಾಡಬೇಕು ಅಂದರೆ, ನಿಮ್ಮ ತೋಟದಲ್ಲಿ ಚಿಗುರು, ಕಂಗುಡಿ, ಆಮೇಲೆ ಗಿಡದ ಮೇಲೆ ತರ್ಗು ಎಲ್ಲ ಇದ್ರೆ ಇದನ್ನೆಲ್ಲ ಆದಷ್ಟು ತೆಗ್ಸಿ, ಅದಾದ ನಂತರ ಹಳನೂ ಕೂಡ ಒಡಿಸಿ. ಹಳನ ಯಾವತ್ತೂ ಕೂಡ ನೀವು ಮಿಷಿನಲ್ಲಿ ಒಡ್ಸೋಕೆ ಹೋಗ್ಬಿಡಿ, ಆದಷ್ಟು ದೆಬ್ಬೆಲೆ ಒಡಿಸಿ. ದೆಬ್ಬೆಲೆ ಒಡಿಸಿದ್ರೆ ತುಂಬ ಒಳ್ಳೇದು ಕಾಫಿ ಗಿಡಗಳಿಗಾಗಲಿ ಕಾಫಿ ತೋಟಕ್ಕಾಗಲಿ. ಗುಡ್ಡೆ ಮಾಡಿಸಿ ಈ ಥರ ಮಾಡಿಬಿಟ್ಟು ಗೊಬ್ಬರನ ಹಾಕಿದ್ರೆ ತುಂಬ ಒಳ್ಳೇದು. ಇದೇನಾರು ಈ ಥರ ಮಾಡ್ದಲ್ಲೇ ನೀವೇನಾದ್ರು ಗೊಬ್ಬರ ಹಾಕಿದ್ರಿ ಅಂತ ಇಟ್ಕೊಳ್ಳಿ, ಎಲ್ಲ ನೀವು ಗೊಬ್ಬರ ಹಾಕಿದ್ರಲ್ಲಿ ಅರ್ಧ ಪವರು ಹಳೆಗೆ ಹೋಗುತ್ತೆ, ಇನ್ನರ್ಧ ಕಂಗುಡಿ ಚಿಗುರು ಅದೇ ಬೇಡದಿದ್ದಕ್ಕೆ ಎಲ್ಲ ಇರುತ್ತಲ್ಲ ಅದಕ್ಕೆಲ್ಲ ಸಪ್ಲೈ ಆಗುತ್ತೆ. ಕಾಫಿ ಸೀಡ್ಸಿಗೆ ಕಮ್ಮಿ ಆಗುತ್ತೆ. ಹಾಗಾಗಿ ಆದಷ್ಟು ನಾನು ಹೇಳ್ದಷ್ಟು ಕೆಲಸನ ಕೂಡ ಕಂಪಲ್ಸರಿ ಮಾಡಿಬಿಟ್ಟು ನೀವು ಗೊಬ್ಬರನ ಹಾಕಿ. ಮತ್ತು ಇನ್ನೊಂದು ವಿಷಯ ಏನಂದರೆ, ಯಾರಾದ್ರು ಸ್ಪ್ರೇ ಮಾಡೋದು ಉಳಿಸ್ಕೊಂಡಿದ್ರೆ ಸ್ಪ್ರೇ ಮಾಡೋಕ್ಕೂ ಕೂಡ ಇದು ಒಳ್ಳೆ ಟೈಮು. ಒಂದು ಸ್ವಲ್ಪ ಒಳವು ಕೂಡ ಇದೆ, ಮತ್ತು ಭೂಮಿಲೂ ಕೂಡ ಶೀತ ಇದೆ, ಹಂಗಾಗಿ ಗೊಬ್ಬರ ಹಾಕ್ತಿದ್ವಿ. ತೀರಾ ಮಳೆನೇ ಬಂದಿಲ್ಲ ಒಂದು ವಾರದಿಂದ 2 ವಾರದಿಂದ ಅನ್ನೋರು ಕೂಡ ಗೊಬ್ಬರ ಹಾಕೋಕೆ ಹೋಗಬೇಡಿ. ಆದಷ್ಟು ಭೂಮಿಲಿ ಶೀತ ಇದ್ದು ಎಲ್ಲ ವೆದರ್ ಎಲ್ಲ ಚೆನ್ನಾಗಿದ್ರೆ ಅಂಥವ್ರು ಮಾತ್ರ ಗೊಬ್ಬರನ ಹಾಕಿ. ಸ್ಪ್ರೇ ಏನಾದ್ರು ಮಾಡೋದಿದ್ರೆ ಅಂಥವ್ರಿಗೆ ನೋಡಿ ವೆದರ್ ಕೂಡ ಭಾರಿ ಚೆನ್ನಾಗಿದೆ. ನಾವು ಬಂದು ಇವತ್ತು 4 ಜನ ಬಂದಿದ್ದೀವಿ, ಇಬ್ಬರು ತೊಗೊಂಡೋಗಿ ಕೊಡೋಕ್ಕೆ, ಇಬ್ಬರು ಗೊಬ್ಬರ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಇವತ್ತೆಲ್ಲ ಕಡೆನೂ ಕೂಡ ಗೊಬ್ಬರನ ಹಾಕ್ತಾ ಇದ್ದೀವಿ. ನೀವು ಗಿಡಗಳನ್ನೆಲ್ಲ ನೋಡ್ಬೋದು, ಪುಸ್ಲಾಗಲಿ ಕಾಫಿ ಆಗಲಿ ಸೀಡ್ಸ್ ಆಗಲಿ ಯಾವ ಥರ ಇದೆ ಎಲ್ಲ ಕೂಡ ಬಲಿತಾ ಇದೆ. ಆದಷ್ಟು ಬೇಗ ಇನ್ನೊಂದು ತಿಂಗಳು, ಇನ್ನೊಂದು ಒಂದೂವರೆ ತಿಂಗಳು ಅನ್ನೋತ್ತಿಗೆ ಕಾಫಿ ಹಣ್ಣು ಕೂಡ ಬಂದೇ ಬಿಡುತ್ತೆ ದೀಪಾವಳಿ ಕಳೆದ್ಮೇಲೆ. ಹಂಗಾಗಿ ಗೊಬ್ಬರನೂ ಕೂಡ ಹಾಕೋತಿದ್ದೀವಿ. ಮತ್ತೆ ಇನ್ನೂ ಸ್ವಲ್ಪ ಕೆಲಸ ಇದೆ, ಎಲ್ಲನೂ ಕೂಡ ಮುಗಿಸ್ಕೋತೀವಿ. ಈ ತಿಂಗಳು ಮುಗಿಯೋಷ್ಟ್ರೊಳಗೆ.
ಒಂದರಲ್ಲೂ ಕೂಡ ಸ್ವಲ್ಪ ಚಿಗುರು
ಚಿಗುರು ಎಲ್ಲ ತೆಗ್ಸಾಗಿತ್ತು, ಇನ್ನೇನು ಕಂಬಗುಡಿ ಎಲ್ಲ ತೆಗ್ಸಿದ್ವಿ, ಯಾವುದೇ ಥರದ್ದೇನು ತೊಂದರೆ ಇರಲಿಲ್ಲ. ಹಳನೂ ಕೂಡ ಒಡೆಸಿದ್ವಿ ಚಿಗುರು ಎಲ್ಲ ತೆಗ್ಸೋಕ್ಕಿಂತ ಮುಂಚೆನೆ. ಹಂಗಾಗಿ ಈಗ ಒಂದು ಸ್ವಲ್ಪ ಬೇಗ ಬಂದಿದೆ, ಆದರೆ ತೀರಾ ಏನು ಬಂದಿಲ್ಲ. ಎಲ್ಲೋ ಒಂದೊಂಥ ಬಿಸಿಲು ಎಲ್ಲ ಹೊಡೆಯೋ ಜಾಗದಲ್ಲಿ ಮಾತ್ರ ಒಂದೊಂದು ಸ್ವಲ್ಪ ಜಾಸ್ತಿ ಚಿಗುರು ಕಂಡಿದೆ. ಈಗ ಏನಿದ್ರೆ ಏನು ತೊಂದರೆ ಏನು ಆಗೋದಿಲ್ಲ, ಯಾಕಂದರೆ ಜಾಸ್ತಿ ಹಳ ಬಂದಿಲ್ವಲ್ಲ. ಹಂಗಾಗಿ ಯಾರು ಸಿಕ್ಕಾಪಟ್ಟೆ ಹಳ ಇದ್ದರೆ ಗೊಬ್ಬರ ಎಲ್ಲ ಹಾಕಿದ್ರೆ ಹಳನೇ ತಗೊಬಿಡುತ್ತೆ. ಹಾಗಾಗಿ ಹಳನ ಒಡೆಸಿ ಹಾಕಬೇಕು. ನಮ್ಮ ಮನೆ ತೋಟದಲ್ಲಿ ಸ್ವಲ್ಪ ಹಳ ಇದೆ, ಅಲ್ಲಿ ಎಲ್ಲ ಒಡೆಸ್ಬಿಟ್ಟೆ ಹಾಕ್ತೀವಿ, ಅದನ್ನು ಕೂಡ ತೋರಿಸ್ಕೊಡ್ತೀನಿ. ಅಲ್ಲೂ ಕೂಡ ಯಾವ ಥರ ಇದೆ ಗಿಡಗಳಾಗಲಿ ಮೆಣಸಿನ ಬೀಳಾಗಲಿ ಎಲ್ಲನೂ ಕೂಡ ತೋರಿಸ್ಕೊಡ್ತೀನಿ. ಇಲ್ಲೂ ಕೂಡ ನೀವು ನೋಡ್ಬೋದು, ಮೆಣಸಿನ ಬೀಳುಗಳು ತೀರಾ ಅಷ್ಟಿಲ್ಲ, ಅದನ್ನು ಕೂಡ ಡೆವಲಪ್ಮೆಂಟ್ ಮಾಡಬೇಕು, ಮಾಡ್ತೀವಿ. ಈಗ ಆದಷ್ಟು ಕಾಫಿ ಗಿಡನ ಡೆವಲಪ್ಮೆಂಟ್ ಮಾಡಿ ಎಲ್ಲ ಒಂದು ರೇಂಜಿಗೆ ತಂದಿದ್ದೀವಿ. ಕಾಫಿ ಗಿಡದ ಯಾವುದೇ ಥರ ತೊಂದರೆಗಳಿಲ್ಲ, ಎಲ್ಲ ಔಷಧಿ ಎಲ್ಲ ಗೊಬ್ಬರ ಎಲ್ಲನೂ ಕೂಡ ಹೊಡಿತೀವಿ ನೀಟಾಗಿ. ನೀವು ಕಾಫಿ ಗಿಡಗಳನ್ನ ನೋಡ್ಬೋದು ವೀಡಿಯೋದಲ್ಲಿ ಏನು ಕಾಣ್ತಾ ಇದೆ, ಪ್ರತಿ ಒಂದು ಗಿಡನೂ ಒಂದಕ್ಕಿಂತ ಒಂದು ಆದಷ್ಟು ಚೆನ್ನಾಗಿದೆ, ಒಳ್ಳೆ ಫಸಲು ಕೂಡ ಬಿಡುತ್ತೆ. ಪ್ರತಿ ವರ್ಷವೂ ಕೂಡ ಇದೇ ಥರ ಇರುತ್ತೆ. ನೀವು ಕೂಡ ನಿಮ್ಮ ತೋಟದಲ್ಲಿ ಏನಾದರೂ ಈ ಥರ ಫಸಲು ಇಲ್ದಲೆ ಏನಾದ್ರು ಸ್ವಲ್ಪ ಚಿಕ್ಕಿ ರೋಗ ಆಗಲಿ, ಎಲೆ ಉದುರೋದಾಗಲಿ, ಕೊಳೆ ಬರೋ ರೋಗ ಆಗಲಿ ಏನಾದ್ರು ಇದ್ದರೆ ಆದಷ್ಟು ನಮ್ಮ YouTube ಚಾನಲಲ್ಲಿ ಇರೋ ವೀಡಿಯೋಸ್ನ ನೋಡಿ, ನಾವು ಯಾವ ಟೈಮಿಗೆ ಏನೇನು ಕೆಲಸ ಮಾಡ್ತೀವಿ ಅದನ್ನೆಲ್ಲ ನೋಡ್ಕೊಳ್ಳಿ, ಆದಷ್ಟು ಮಾಡಿ. ಅವಾಗ ನೀವು ಎಷ್ಟೇ ಕೆಲಸ ಮಾಡ್ತೀರೋ ಅಷ್ಟು ನಿಮಗೆ ಒಳ್ಳೆಯದು, ಅಷ್ಟು ಆದಾಯ ಕೂಡ ಹೆಚ್ಚಿಸ್ಕೋಬೋದು ಕಾಫಿ ತೋಟದಲ್ಲಿ. ಹಂಗಾಗಿ ಗೊಬ್ಬರನ ಪ್ರತಿಯೊಬ್ಬರು ಕೂಡ ಯಾರು ಕೂಡ ಜಾಸ್ತಿ ಹಾಕೋಕೆ ಹೋಗ್ಬಿಡಿ. ದೊಡ್ಡ ದೊಡ್ಡ ಗಿಡಗಳಿಗೆಲ್ಲ ಒಂದು 2ರಿಂದ 3 ಇಡಿ ಹಾಕಿ, ಸಣ್ಣ ಗಿಡಗೆಲ್ಲ ಒಂದೊಂದು ಇಡಿ ಸಾಕು. ತೀರನೂ ಕೂಡ ಹಾಕ್ಬಾರ್ದು, ಯಾಕಂದರೆ ತೀರ ಜಾಸ್ತಿ ಪವರ್ ಆದರೆ ಗಿಡ ಕೂಡ ಸಾಯೋ ಚಾನ್ಸಸ್ ಇರುತ್ತೆ. ಸಣ್ಣ ಸಣ್ಣ ಗಿಡ, ದೊಡ್ಡ ದೊಡ್ಡ ಗಿಡಗಳೇನೋ ಆಗಲ್ಲ. ಹಂಗಾಗಿ ನಾನು ಹೇಳ್ದಷ್ಟು ಹಾಕಿದ್ರೆ ಸಾಕು, ತೀರ ಏನು ಹಾಕೋಕೆ ಹೋಗಬೇಡಿ. ಇದೇ ಥರ ನಾವಿವತ್ತು ಲೀಸಿಗೆ ಮಾಡ್ಕೊಂಡಿರೋ ತೋಟ ಒಂದು 3 ಎಕರೆ ಇತ್ತು, ಎಲ್ಲ ಕೊಡೋಣ ಎಲ್ಲ ಕಡೆನೂ ಕೂಡ ಹಾಕಿ ಮುಗಿಸಿದ್ವಿ. ಇನ್ನೂ ಕೂಡ ಟೈಮ್ ಇತ್ತು, ಹಂಗಾಗಿ ಊಟ ಎಲ್ಲ ಮಾಡ್ಕೊಂಡು ಸ್ವಲ್ಪ ಕಾಫಿ ಗಿಡನ ತಂದಿದ್ವಿ. ಒಂದು ಸ್ವಲ್ಪ ಹಾಕೋಣ ಅಂತ ಹೇಳ್ಬಿಟ್ಟು ಒಂದೊಂದು ಹೋಗಿತ್ತು. ವೆದರ್ ಕೂಡ ಚೆನ್ನಾಗಿದೆ, ಭೂಮಿಲಿ ಕೂಡ ಶೀತ ಇದೆಯಲ್ಲ ಅಂತ ಹೇಳ್ಬಿಟ್ಟು ಈಗ ಕಾಫಿ ಗಿಡನೂ ಕೂಡ ಹಾಕೋಣ ಅಂತ ಹೇಳ್ಬಿಟ್ಟು ಶುರು ಮಾಡಿದ್ವಿ. ನೀವು ನೋಡ್ಬೋದು ಗುಂಡಿನ ತೋಡ್ತಾ ಇದ್ವಿ. ಆರಲ್ಲಿ ಕಾಫಿ ಗಿಡಕ್ಕೆ ಏನಿಲ್ಲ ಅಂದರೂ ಒಂದು ಅಡಿ ತನಕ ಗುಂಡಿನ ತೋಡ್ತೀವಿ. ಒಂದು ಅಡಿ ತೋಡ್ಕೊಂಡು ಅದರಲ್ಲಿ ಸ್ವಲ್ಪ ಮಣ್ಣು ಕೂಡ ಬಿಡ್ಕೋತೀವಿ. ನೀವು ನೋಡ್ಬೋದು ಯಾವ ಥರ ಆಗ್ತಾ ಇದೀವಿ ಗಿಡ ಅನ್ನೋದನ್ನು ಕೂಡ ಮಣ್ಣು ಬಿಡ್ಕೊಂಡು ಆಮೇಲೆ ಅದನ್ನು ಸ್ವಲ್ಪ ಗಟ್ಟಿ ಮಾಡ್ಕೊಂಡು ಬುಟ್ಟಿಗೆ ಎಷ್ಟು ಹೈಟಿಗೆ ಬೇಕು ಏನೋ ಅನ್ನೋದನ್ನೆಲ್ಲ ಲೆವೆಲೆಲ್ಲ ನೋಡ್ಕೊಬಿಟ್ಟು ಆದಷ್ಟು ಬುಟ್ಟಿನ ಬಿಚ್ಚಬೇಕಾದ್ರೆ ಒಂದ್ಸತಿ ಪ್ರೆಸ್ ಮಾಡ್ಕೊಂಡು ಚೆನ್ನಾಗಿ ಬುಟ್ಟಿ ಗಟ್ಟಿ ಇದೆಯಾ ಮೆತ್ತಗಿದೆಯಾ ಅಂತ ನೋಡ್ಕೊಬಿಟ್ಟು ಹಾಕಿ. ಆಮೇಲೆ ಸುಮ್ಮನೆ ಹಾಕ್ಬಿಟ್ಟು ಬುಟ್ಟಿ ಕವರೆಲ್ಲ ತೆಗಿಬೇಕಾದ್ರೆ ಒಡೆದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಆಮೇಲೆ ಬುಟ್ಟಿ ಎಲ್ಲ ಗುಂಡಿಗಿಟ್ಟು ಹಾಕ್ಬೇಕಾದ್ರೆ ಮಣ್ಣಂತೂ ಕೈಯಲ್ಲೇ ಆದಷ್ಟು ನೋಡಿ ಬಿಡಿಸ್ಕೊಂಡು ಪುಡಿ ಮಾಡ್ಕೊಂಡು ಹಾಕ್ಕೊಳ್ಳಿ. ಎಂಟೆ ಎಂಟೆನ ಹಾಕೋಕೆ ಹೋಗ್ಬಿಡಿ. ಆಗ ಮಣ್ಣು ಫ್ರೀ ಇದ್ದರೆ ನೀರು ಎಲ್ಲ ಏನಾದ್ರು ಮಳೆ ಬಂತು ಅಂದರೆ ಎಲ್ಲ ಹೋಗಿ ಅಲ್ಲೇ ನಿಂತ್ಕೊಂಡು ಬುಟ್ಟಿ ಕರಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಆದಷ್ಟು ಬುಟ್ಟಿನ ಹಾಕ್ಬೇಕಾದ್ರೆ ಮಣ್ಣೆಲ್ಲ ಪುಡಿ ಪುಡಿ ಮಾಡ್ಕೊಂಡು ಕೈಯಲ್ಲಿ ಅಮ್ಕಿ ನೋಡಿ ನೀಟಾಗಿ ಹಾಕಿ. ನೀವೇನಾದ್ರು ಬುಟ್ಟಿ ಜನದ ಕೈಲಿ ಹಾಕ್ಸ್ತಾ ಇದ್ರು ಕೂಡ ಅಷ್ಟೇ ಹೇಳ್ಬಿಟ್ಟು ನೋಡ್ಬಿಟ್ಟು ಹಾಕ್ಸ್ಕೊಳ್ಳಿ. ಆಮೇಲೆ ಬುಟ್ಟಿ ಎಲ್ಲ ಹಾಕಾದ್ಮೇಲೆ ಏನು ಮಾಡಿ ಅಂದರೆ ಆ ಗಿಡದ ಬಡ್ಡೆಗೆ ಒಂದು ಸ್ವಲ್ಪ ತರಗನ ಬಿಡಿ. ತರಗನ ಬಿಟ್ಬಿಟ್ಟು ಗಿಡ ಏನಾದ್ರು ಒಂದು ಸ್ವಲ್ಪ ದೊಡ್ಡವಿದ್ರೆ ಅದಕ್ಕೊಂದು ಸ್ವಲ್ಪ ಕೋಲ್ನ ಕಟ್ಟಿ, ಕೋಲ್ನ ಕೊಡಿ ಆ ಕಡೆಗೊಂದು ಈ ಕಡೆಗೊಂದು. ಯಾಕಂದರೆ ಕತ್ರಿ ಥರ ಹಿಂಗೆ ಕೊಟ್ಟಾಗ ಗಿಡ ಏನಾದರೂ ಗಾಳಿಗೆ ಅಳ್ಳಾಡತ್ತಿರ್ಬೇಕಾದ್ರೆ ಎಲ್ಲ ಮಣ್ಣೆಲ್ಲ ಫ್ರೀ ಆಗುತ್ತೆ, ಹೊಸ ಗಿಡ ಅಲ್ಲ. ಹಂಗಾಗಿ ಆ ಥರ ಗಾಳಿಗೆ ಏನೋ ಅಳ್ಳಾಡಬಾರ್ದು ಅಂದರೆ ಈ ಥರ ಕೋಲ್ ಕೊಟ್ಟರೆ ಆದಷ್ಟು ಒಳ್ಳೆಯದು. ಏನಾದ್ರು ಗಿಡ ದೊಡ್ಡ ದೊಡ್ಡದಿದ್ರೆ ಮಾತ್ರ ಕೊಡಿ, ಸಣ್ಣ ಗಿಡಗಳಿಗೆಲ್ಲ ಏನು ಬೇಡ ಅಂತ ಏನು ಯೂಸ್ ಏನು ಆಗಲ್ಲ. ಈ ಥರ ಇದ್ದರೆ ಗಿಡಗಳಿದ್ರೆ ಈ ಥರ ನೀಟಾಗಿ ಮಾಡಿ ಕೊಟ್ಟು ಗಿಡನ ಹಾಕಬೇಕು. ಯಾವತ್ತೂ ಕೂಡ ಗಿಡನ ಹಾಕ್ಬೇಕಾದ್ರೆ ಆದಷ್ಟು ನೋಡಿ ನೀಟಾಗಿ ಹಾಕಿಸ್ಕೊಳ್ಳಿ ಯಾರೇ ಆದರೂ ಕೂಡ. ನಾವು ಕೂಡ ಇವತ್ತು ಗಿಡ ಎಲ್ಲ ಹಾಕಾಯ್ತು, ಗೊಬ್ಬರನೂ ಎಲ್ಲ ಹಾಕಾಯ್ತು. ಇನ್ನು ಹಳ ಎಲ್ಲ ಓಡಿಸ್ಬೇಕು. ಇನ್ನು ಕಾಫಿ ಕುಯ್ಯೋ ಟೈಮಿಗೆ ಓಡಿಸ್ತೀವಿ ಹಳನ. ಇನ್ನು ಸ್ವಲ್ಪ ಲಿಂಡನೊಂದು ಹೊಡೆಯೋಕ್ಕಿದೆ, ಅದೊಂದು ಹೊಡೆದು ಬಿಟ್ಟರೆ ಇನ್ನು ಕಾಫಿ ತೋಟದಲ್ಲಿ ಆದಷ್ಟು ಕೆಲಸ ಎಲ್ಲ ಮುಗ್ದೋಯ್ತು. ಇನ್ನು ಹಣ್ಣು ಕೊಯ್ಲಿಗೆ ಇನ್ನು ಕೆಲಸ ಈಗ ಲೀಸಿಂಗ್ ಮಾಡ್ಕೊಂಡಿರೋ ತೋಟದಲ್ಲಿ. ಇನ್ನು ಮನೆ ತೋಟದಲ್ಲಿ ಒಂದು ಸ್ವಲ್ಪ ಗೊಬ್ಬರ ಎಲ್ಲ ಹಾಕೋಕ್ಕಿದೆ. ಚಿಕ್ಕ.